ಓಕೆ, ಈಗ ನಾನು ನಿನ್ನೆ ನನ್ನ ಬರ್ತಡೇ ಆದ ಕಾರಣ ಕೆಲವೊಂದು ಗಿಫ್ಟ್ಸ್ ಬಂದಿದೆ, ಅದಕ್ಕೆ ಗಿಫ್ಟ್ಸ್ ಓಪನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಗಿಫ್ಟ್ಸ್ ಓಪನ್ ಮಾಡಿದಾಗ ನಿಮಗೆ ತೋರಿಸ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಗಿಫ್ಟ್ನ ತೋರಿಸೋಣ ಅಂದ್ಬಿಟ್ಟು ಗಿಫ್ಟ್ ಓಪನಿಂಗ್ ಇದೆ. ಈಗ ಒಂದೊಂದು ಒಂದೊಂದು ಗಿಫ್ಟ್ ರ್ಯಾಪ್ ಮಾಡಿದ್ದಾರೆ. ಸೊ ಯಾರು ಏನೇನು ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ಅಷ್ಟರೊಳಗೆ ಗಿಫ್ಟ್ ಓಪನ್ ಮಾಡೋಕ್ಕೆ ಮುಂಚೆ ಈ ಕವರೆಲ್ಲ ತೆಗೆದು ಬಿಡ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ. ಒಳಗಡೆ ಏನಿದೆ ಅಂತ ತೋರಿಸ್ತೀನಿ. ನಾನು ನೋಡಿಲ್ಲ, ನನಗೂ ಗೊತ್ತಿಲ್ಲ. ಅಂದರೆ ನನಗೆ ಇದು ಸರ್ಪ್ರೈಸೇ. ಬಟ್ ಗಿಫ್ಟ್ಸ್ಗಳು ಏನೇನಿರುತ್ತೆ ಏನು ಅಂತ ಕುತೂಹಲ. ಸೊ ನೋಡೋಣ ಏನೇನು ಯಾರ್ಯಾರು ಏನೇನು ಕೊಟ್ಟರು ನಿನ್ನೆ ಅಂತ. ಅಂದರೆ ಬಂದಿರೋದೇ 3 ಗಿಫ್ಟು, ಅಂದರೆ 3 ಗಿಫ್ಟಲ್ಲಿ 3. ಓಕೆ, ರ್ಯಾಪರ್ ಬಿಚ್ಕಿದ್ದೀನಿ. ಇದರೊಳಗೆ ಮಗ್, ಸ್ಟಾರ್ಬಕ್ಸ್ ಮಗ್ಗು, ಮಗ್ಗು, ಒಂದು ಮಗ್ ಬಂದಿದೆ. ಇದು ಎರಡನೇದು. T shirt. ಇವತ್ತು ಇದನ್ನ ಹಾಕೊಂಡು ಡ್ಯಾನ್ಸ್ ಮಾಡೋಣ. ಚೆನ್ನಾಗಿದೆ ಅಲ್ಲ? ನನ್ನ ಫ್ರೆಂಡ್ ಮುಂದೆ ಒಬ್ಬ ವಿಡಿಯೋ ಮಾಡ್ತಾವನೆ, ಕೂತವನೆ, ಅವಿವೇಕಿ ಥರ ಆಡ್ತಾವನೆ. ಓಕೆ, ಈಗ ದೊಡ್ಡ ಗಿಫ್ಟ್ ತೆಗ್ಗೆ ಅಂಥದ್ದೇನೋ ಇದೆ. ಏನಿದೆ ನೋಡೋಣ ಬನ್ನಿ. ಓಪನಿಂಗ್ ಸೆರೆಮನಿ. ಠಾಡಾ, ಕ್ಲಾಪ್ ಮಾಡಿ ಎಲ್ಲ. ನಿನ್ನೆ ಪಾರ್ಟಿ ಮಾಡಿದ್ದಲ್ಲ ಹಬ್ಬ. ಒಂದ್ಸತಿ ಹಿಂಗೆ ಕೆಳಗಡೆ ನೋಡಿ, ಅಲ್ಲೆಲ್ಲ ಈಗ ಕ್ಲೀನ್ ಮಾಡೋದಿದೆಯಲ್ಲ ನನಗೆ.
ಇಲ್ಲಿ ಇನ್ನೂ ಈ ಕಡೆ ಆ ಕಡೆ ಕಾಂಪೌಂಡ್ ಹತ್ರ ಇದೆ, ಈ ಕಡೆ ಇದು ಇದಿದೆಯಲ್ಲ ಪಿಲ್ಲರಿಂದ ಇದೆ ಗಲೀಜೆಲ್ಲ, ಊಟ ಮಾಡಿದ್ದು ಅದು ಇದೆಲ್ಲ, ಅದೆಲ್ಲ ಈಗ ಎತ್ತಾಕ್ಬಿಟ್ಟು 4 ಗಂಟೆ ಅಷ್ಟರೊಳಗೆ ರೆಡಿ ಮಾಡಬೇಕು. ಎಲ್ಲ ತಿಂದು ಮಲಗಿ ಎಲ್ಲ ಟಯರ್ಡ್ ಆಗ್ಬಿಟ್ಟಿತ್ತು. 5 ಗಂಟೆ ಬೆಳಗಿನ ಜಾವ ನಾನು ಮಲಗಿದ್ದು. ಅದು ಮನೆಗೆ ಬರೋಷ್ಟರೊಳಗೆ 8 ಗಂಟೆ ಆಗಿತ್ತು. 8 ಗಂಟೆಗೆ ಮಲಗಿದವನು 1 ಗಂಟೆಗೆ ಈಗ ಬಂದಿದ್ದೀನಿ. ಓಕೆ ಬನ್ನಿ, ಫಸ್ಟು ಗಿಫ್ಟ್ಸ್ ಓಪನ್ ಮಾಡ್ಬಿಡೋಣ. ತಡ ಮಾಡಿದೆ ಆಮೇಲೆ ನೀವು ಬೈಕೊಂಡಿರ. ಅಯ್ಯೋ, 1 2 3 3 T shirts. ಇದೆಲ್ಲ ಮ್ಯಾಕ್ಸ್ ನಿಜ. 4 ಟಿ ಶರ್ಟ್ಸ್ ಇತ್ತು ಈ ಸತಿ ಬರ್ಡೇಗೆ. ನಿಜ ಇದು ಗಿಫ್ಟ್ ಕೊಡ್ಬೇಕಾದ್ರೆ ನನ್ನ ಫ್ರೆಂಡು ಹೇಳ್ದ, ಇದು ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತ. ಸಕ್ಕತ್ತಾಗಿ ಇಷ್ಟ ಆಯಿತು ನನಗೆ, ಸಕ್ಕತ್ತಾಗೈತೆ. ಸೊ ಇದನ್ನೆಲ್ಲ ಹಾಕಿ ತೋರಿಸ್ಬೇಕಾ? ಓಕೆ, ಈಗ ಇದನ್ನ ಹಾಕಿ ತೋರಿಸ್ತೀನಿ ಬನ್ನಿ.
ತುಂಬಿ ಹೋಯಿತೀಗಲೇ ನನ್ನ ದಿನಚರಿ, ಎಲ್ಲ ಪುಟದಲ್ಲೂ ಅವಳದೇ.
ಓಕೆ, ಈಗ ಚಿಕನ್ ಕಬಾಬ್ ಮಾಡ್ತಾ ಇದ್ದೀನಿ. ಇದು ನನಗಲ್ಲ, ವೇಣುಗೆ. ವೇಣು ನಿತಿನ್ ಸ್ಟುಡಿಯೋದಲ್ಲಿದ್ದಾನೆ. ಏನಕ್ಕೆ ಅಂದರೆ ಸ್ವಲ್ಪ ಅಲ್ಲಿ ಎಡಿಟಿಂಗು ಅದು ಇದು ಇತ್ತು ಬಾಕಿ. ಸೊ ಎಡಿಟಿಂಗ್ ಅದು ಇದು ಮಾಡಿಸ್ತಿದ್ದಾನೆ ವೇಣು, ಎಡಿಟಿಂಗ್ ಮಾಡಿಸ್ತಿದ್ದಾನೆ ವೇಣು. ಅದಕ್ಕೆ ಈಗ ಅವನಿಗೆ ಕಬಾಬ್ ಮಾಡ್ಕೊಂಬ ಅಂದ. ಅದಕ್ಕೆ ಒಂದಷ್ಟು ಚಿಕನ್ ಹಾಕಿ ಕಬಾಬ್ ಮಾಡಿದೆ, ಮಾಡ್ತಾಯಿದ್ದೀನಿ, ಮಾಡಿಲ್ಲ. ಮತ್ತಿಲ್ಲಿ ಚಿಕನ್ ಇದೆ, ಇದು ಫ್ರಿಜ್ಜಲ್ಲಿತ್ತು. ಸೊ ಅದು ಬಿಟ್ಕೊಳ್ಳಿ ಅಂತ ತೆಗೆದಿಟ್ಟಿದ್ದೀವಿ. ಅದು ಮಧ್ಯಾಹ್ನಕ್ಕೆ ಏನಾದರೂ ಗೊಜ್ಜಿಗಿಜ್ ಥರ ಮಾಡೋದು, ಇಲ್ಲಾಂದರೆ ನೈಟಿಗೆ ಕಬಾಬ್ ಮಾಡೋದಕ್ಕೆ ಕಬಾಬ್ಗೆ ಕಲಸಿಡೋದು. ನೋಡೋಣ ಏನಾಗುತ್ತದು. ಈಗ ವೇಣುಗೆ ಕಬಾಬ್ ಮಾಡ್ಕೊಂಡು ಹೋಗಿ ತಗೊಂಡೋಗಿ ಕೊಡ್ತೀನಿ. ಮತ್ತು ನನಗೆ ಸ್ವಲ್ಪ ಶೂಟ್ ಇದೆ ಇನ್ಸ್ಟಾಗ್ರಾಮ್ದು, ಅಲ್ಲೋಗ್ಬಿಟ್ಟು ಶೂಟ್ ಮುಗಿಸ್ಕೊಂಡು ನಂತರ ಕ್ಲಾಸ್ ಐತೆ, ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ಬಂದು ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ನೋಡ್ತಾ ಇರಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlogs. So ನಾನು ಸ್ವಲ್ಪ ಸಿಸ್ಟಮಲ್ಲಿ ವರ್ಕ್ ಇತ್ತು, ಮುಗಿಸ್ದೆ. ಈಗ ಎಷ್ಟು ಗೊತ್ತಾ ಟೈಮು? 1 ಗಂಟೆನ ಟೈಮು.
ಟೈಮು 1:15.
ಸೊ ಇವನು ಇದೇನದು ಎಡಿಟಿಂಗು ಮಾಡ್ತಿದ್ದ.
ನಾನು ಎದ್ದಿದ್ದು 10 ಗಂಟೆ. 10 ಗಂಟೆಗೆ ಎದ್ದು 11 ಗಂಟೆ 10:30 ಕೂತವನು. 1:15ಗೆ ಎದ್ದಿದ್ದೀನಿ, ಈಗ ಮುಗಿಸಿದ್ದೀನಿ. ಈಗ ಸ್ವಲ್ಪ ಏನಂದರೆ ಮತ್ತೆ ಅದಾದಮೇಲೆ ಮೊಬೈಲಲ್ಲಿ ಇರೋ ಇಮೇಜಸ್ಸು, ವೀಡಿಯೋಸು ಮತ್ತು ಫೋಟೋಸ್ ಎಲ್ಲನೂ ಕ್ಯಾಮ್ರಾ ಅಲ್ಲೈತೆ.
ಕ್ಯಾಮ್ರಾ ಎಲ್ಲಿ? ಕ್ಯಾಮ್ರಾ.
ಅದಕ್ಕೆ ಅದರಲ್ಲಿರೋ ಈ ಫೈಲ್ಸ್ ಎಲ್ಲ ಇವಾಗ ಮೊಬೈಲ್ಗೆ ಶೇರ್ ಮಾಡ್ಕೋಬೇಕು. ಅದಕ್ಕೆ ಇವಾಗ ಅದರಲ್ಲಿರೋ ಫೋಟೋಸ್, ಇಮೇಜಸ್ಸು ಮತ್ತು ಏನು ವೀಡಿಯೋಸ್ ಎಲ್ಲ ಇದಕ್ಕೆ ಹಾಕಿದೆ. ಈಗ ಇವಾಗ ಅದನ್ನು ಅದರಲ್ಲಿರೋದನ್ನು ರೀಲ್ಸ್ ಮಾಡಿದ್ವಿ. ಸೊ ಅದನ್ನು
ಸೊ ಅಪ್ಲೋಡ್ ಆಗುತ್ತೆ ಬೇಗ ಅದು.
ಅದು ಅಪ್ಲೋಡ್ ಆಗುತ್ತೆ. ಅದರಲ್ಲಿ ಅದು ಕ್ಯಾಮ್ರಾದಲ್ಲಿ ಐತೆ ರೀಲ್ಸ್, ಅದು ಅಪ್ಲೋಡ್ ಮಾಡ್ತೀವಿ ನೋಡಿ. ಓಕೆ, ಇನ್ನು ಯಾರೆಲ್ಲ ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಿಲ್ಲ, ಬೇಗ ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಅರ್ಜುನ್ ಈಡಿಗ, ವೆಂಕಿ ಕ್ರಿಶ್ ಈಡಿಗ ಅಂತ ಇರುತ್ತೆ.
ಓಕೆ, ಆಮೇಲೆ ನೋಡೋಣ ಏನಾಗುತ್ತೆ ಅಂತ.
ಬೇಡಿ ಅದ್ರಕೊಬಿಟ್ಟೆ
ಎಂಡ್ ಮಾಡ್ತಾನೇನೋ ವಿಡಿಯೋ ಅಂತ.
ಅವಾಗ ಅವಾಗ ನೆನಪಿಸ್ಬೇಕಪ್ಪ.
ನಾನು ತಂದ್ಕೊಂಡಿದ್ದೀನಿ, ನಾನು ತಂದ್ಕೊಂಡಿದ್ದೀನಿ.
ನಾನು ತಂದೆ ಬಿರಿಯಾನಿ, ಚಿಕನ್ನು ತಿನ್ಲಿ ಅಂತ ಪಾಪ ತಂದರೆ.
80 ಎಷ್ಟು? 82.
ಹಾಂ, 2082.
100 ರೂಪಾಯಿನ ಕಳಿಸ್ತೀನಿ.
100 ರೂಪಾಯಿ ಕಳ್ಸಿ.
ಓಕೆ, ಈಗ ಅಮ್ಮ ಏನು ಮಾಡ್ತಾವ್ರೆ ಅಂದರೆ ವೇಣುಗೆ ದುಡ್ಡು ಕಳಿಸ್ತೈತೆ. ಇದೇನಮ್ಮ ಸೊಪ್ಪು ಗಿಪ್ಪೆಲ್ಲ
ನುಗ್ಗೆ ಸೊಪ್ಪು ಕಟ್ ಮಾಡಿರೋದು.
ಇದೆಲ್ಲ ಎತ್ತಿ ಇದು ಮಾಡಿದ್ದಾರೆ. ಇದು ನಾನು ತಂದಿದ್ದು ಮೈಸೂರು ಪಾಕ್. ಅಮ್ಮ ಹೆಂಗಿತ್ತಮ್ಮ?
ಚೆನ್ನಾಗಿ.
ಫಸ್ಟ್ ಕ್ಲಾಸ್ ಆಯಿತು, ಬೊಂಬಾಟ್ ಆಯಿತು.
ಹಾಂ, ಚೆನ್ನಾಯ್ತಾ? ಇದು ಡ್ಯಾಡಿಗೆ ಇಷ್ಟ ಅಂದ್ಬಿಟ್ಟು ಮೈಸೂರು ಪಾಕ್ ತಂದೆ, ಮತ್ತು ಬಿರಿಯಾನಿ ತಂದೆ, ಚಿಕನ್ ತಂದೆ. ಓಕೆ, ಇವತ್ತು ಏನಮ್ಮ ಏನು ಅಡುಗೆ ಮಾಡಬೇಕು ಅನ್ಕೊಂಡಿದ್ಯಮ್ಮ?
ಚಿಕನ್ ಚಾಪ್ಸ್ ಮಾಡ್ಬೇಕಂತಪ್ಪ,
ಚಿಕನ್ ಚಾಪ್ಸ್.
ಹ್ಞೂ
ಮುದ್ದೆ ಮಾಡ್ಬೇಕಂತೆ.
ಬಾರಪ್ಪ ಬಾರಪ್ಪ ಸಿಂಹ.
ಮೈ ಮೂಳೆ ಮುರಿತೈತಪ್ಪು. ಸರಿ ಬಾರಪ್ಪ,
ಸಿಂಹ ಸಿಂಹ ಸಿಂಹ, ಬಾರ ಬಾರ ಸಿಂಹ ಸಿಂಹ.
ಬಾ. ಬಾಡಿ ಬಂಗಡಿ, ಬಾಡಿ ಬಂಗಡಿ, ಹಾ ಬಂಗಡ. ಇದು ನಮ್ಮ ಮನೆ ಮಗು, ನಮಗೆ ಮಗುನೇ ಇದು. ಸೊ ಇವನ್ನ ಎಷ್ಟು ನೀಟಾಗಿ ಇಡಬೇಕು ಅಷ್ಟು ನೀಟಾಗಿ ನಾವು ಇಟ್ಟಿರ್ತೀವಿ.
ಅವನು ತುಂಬ ಹೈಜೆನಿಕ್ ಆಗಿರ್ತಾನೆ.
ಹೌದು, ಅವನನ್ನು ಯಾವಾಗಲೂ ಎಷ್ಟು ನಾವು ಏನೋ ದಿನಕ್ಕೆ ಒಂದು 2 ಸತಿ ಆದರೂ ಅವನಿಗೆ ವೈಪ್ ಮಾಡ್ತಾ ಇರ್ತೀವಿ ಮುಖ. ಆಮೇಲೆ ವಾರಕ್ಕೆ 2 ಸತಿ ಸ್ನಾನ ಮಾಡ್ಕೊತಾನೆ,
ವಾರದಲ್ಲಿ 3 ದಿನ ಹಲ್ಲುಜ್ತಾನೆ.
3 ದಿನ ಅಲ್ಲಿಸ್ತಾನೆ. ದಿನಕ್ಕೆ 3-3 ಸತಿ ಬಾತ್ರೂಮ್ಗೆ ಹೋಗ್ತಾನೆ, ಬಾತ್ರೂಮ್ಗೆ ಹೋಗಿ ಬಂದು ತೊಳಸ್ಕೊಂತಾನೆ.
ಏನು ಗೊತ್ತಾ, ನಾವು ಪ್ರಾಣಿನ ನೀಟಾಗಿ ನೋಡ್ಕೊಬೇಕು, ಮನೆ ಮಕ್ಕಳ ಥರ ನೋಡ್ಕೊಬೇಕು. ಅದು ಪ್ರಾಣಿ ಅಂದ್ಬಿಟ್ಟು ಅದನ್ನು ಚೀಪಾಗಿ ನೋಡೋದು ಹಂಗಂದ್ರೆ ಮನೆಗೆ ತರಲೇಬಾರ್ದು ನಾವು ಫಸ್ಟ್ ಆಫ್ ಆಲ್. ಅದಕ್ಕೋಸ್ಕರ ಇದು ನಮ್ಮ ಮನೆ ಮಗು ಥರ ನಾವು ನೀಟಾಗಿ ನೋಡ್ಕೊತೀವಿ, ನೀಟಾಗಿ ಸಾಕ್ತೀವಿ. ಅದರಲ್ಲಿ ಏನು ಅನ್ಹೈಜಿನಿಕ್ ಎಲ್ಲ ಏನಿಲ್ಲ, ಅವನು ಕ್ಲೀನಾಗಿರ್ತಾನೆ. ನಾವು ಹೆಂಗೆ ನೋಡ್ಕೊತೀವಿ ಪ್ರಾಣಿನ, ನಮ್ಮನ್ನು ನಾವು ಹೆಂಗೆ ಕ್ಲೀನಾಗಿ ಇಟ್ಕೊತೀವೋ ಅವನು ಹಂಗೆ ಕ್ಲೀನಾಗಿ ಇಟ್ಟರೆ ನೀಟಾಗೇ ಇರುತ್ತೆ, ಎಲ್ಲ ಹೈಜಿನಿಕ್ ಆಗೇ ಇರುತ್ತೆ. ಸುಂದ್ರಿ
ಫಸ್ಟು ₹1,000 ಕೊಟ್ಟು.
ಓಣ ಸುಂಡ್ರು, ಏಯ್ ಬಾರ ಇಲ್ಲ, ಅವಾಗಲೇ ತಿಂದಲ್ಲ ಸ್ವೀಟು ಸಾಕು, ಸ್ವೀಟ್ ಬೇಕಂತ ಇವನಿಗೆ
ಏನು ಬೇಕಮ್ಮ? ಏನು ಬೇಕು?
ಕಾಲು ಜಾಸ್ತಿ ಐತೆ.
ಸ್ವೀಟ್ ಬೇಕಾ?
ಏ ಸಾಕು ಅವನಿಗೆ, ಅವಾಗಲೇ ತಿಂದ ಸ್ವೀಟು ಜಾಸ್ತಿ ಕೊಡಬಾರ್ದು.
ಏ ಸ್ವೀಟ್ ತಿನ್ನಿಸ್ಬೇಡ, ವಾಂತಿ ಮಾಡ್ಕೊಂತಾನೆ.
ಅವಾಗಲೇ ಒಂಚೂರು ತಿಂದ ಕಣಮ್ಮ, ಆದರೂ ಇವಾಗ ಮತ್ತೆ ಕೇಳ್ತಾವ್ ನೋಡು, ಅದನ್ನ ನೋಡ್ಬಿಟ್ಟು ಮತ್ತೆ ಕೊಡು ಅಂತ ಕೇಳ್ತಾ ಇರೋದು.
ಹಾ ಬೇಡ ಬೇಡ ಬೇಡ, ಸ್ವೀಟ್ ಕೊಡ್ಬೇಡ, ವಾಂತಿ ಮಾಡ್ಕೊಂತಾನೆ.
ಅವನ ಕಣ್ಣು ಕಾಣಂಗೆ ಯಾಕೆ ಇಡ್ತೀರಾ, ಅದನ್ನ ಎತ್ತಿಡ್ರಿ.
ತಗೋ, ಇದು ಎತ್ ಮಡಗು ಅಂತ ಅಂದೆ.
ತಿಂತೀನಿ ಎಲ್ಲ
ಸರಿ ಏನಪ್ಪ ಎತ್ ಮಾಡ
ಖಾಲಿ ಮಾಡ್ತೀನಿ.
ಇಲ್ಲ ಬಂಗಡು, ಓಲಿ ಒಂಚೂರು ಕೊಡ್ಡಡಿ, ಕೊಡಿಲ್ಲ ಒಂಚೂರು.
ಓಲಿ ಒಂಚೂರು ಕೊಟ್ಬಿಡು, ಒಂಚೂರು ಕೊಡು, ತಿನ್ಬಿಡ್ತೀನಿ ಎಲ್ಲ ಕಲ್ಲಿ.
ನೀ ತಿನ್ಬೇಕಾದ್ರೆ ತಿನ್ನು.
ಇಷ್ಟೊಂದ
ಏ ಕೊಡಪ್ಪ.
ಸೊ ಬೇಡ ಬೇಡ, ಸ್ವಲ್ಪ. ಅಯ್ಯೋ ಅದು ಜಾಸ್ತಿ ಆಯ್ತು ಕಣೋ. ಹಾ ಹಾ, ಇವನ ಸಾಮಾನ್ಯದಲ್ಲ ಸ್ವೀಟ್ ಅಂದ್ರೆ ಹೆಂಗ್ ತಿಂತ ನೋಡೋನು.
ಬಿಡಮ್ಮ, ತಿನ್ಲಿ ಮಗು. ಇಲ್ಲಿ ಇಲ್ಲಿ ಮತ್ತೆ ನೆತ್ಕೋ ಇಲ್ಲಿ,
ಬೇಡ ಬೇಡ
ಏನು ತಾಳೆ ಅರ್ಧ ಮಾಡ್ತೀಯ?
ಸರಿ ಇಲ್ಲಿ
ಬೇಡಪ್ಪ, ಅವಾಗಲೇ ಸ್ವೀಟ್ ಚೆನ್ನಾಗಿ ತಿಂದಿದ್ದೀನಿ, ಬೇಡ.
ಇಲ್ಲ ನಾರ್ಮಲ್ ಐತಿ ಸರ್.
ನೆಕ್ಕಳು.
ಹ್ಞೂ
ಹ್ಞೂ
ಈ ಕಡೆ ಬೈಕಡೆ ಬಾ.
ಅದೇನು ನಾನು ಮಾಡಲಿ ನೀ ನನ್ನ ನೋಡಲು, ಅದಾವ ಹಾಡು ಹಾಡಲಿ ನಿಂಗೆಲ್ಲ ಹೇಳಲು. ಓ ತಂಪು ಗಾಳಿ ನೀ ನಿಂತುಕೊಳ್ಳೆ ಇಲ್ಲಿ, ನನ್ನದೊಂದು ಮಾತು ಕೇಳೆಯ. ಎಲ್ಲೆಲ್ಲೂ ಹುಡುಕಿ
ಮಳೆ ಯಾವುದೋ ಒಂದು ಕೆಲಸದ ಮೇಲೆ ಆಚೆ ಹೋಗಿದ್ವಿ. ಸೊ ಮಳೆ ಬಂದು ಆ ಕೆಲಸ ಆಗಲಿಲ್ಲ, ಹಂಗೆ ವಾಪಸ್ ರಿಟರ್ನ್ ಆಗೋದ್ವಿ. ಏನಂತೀಯ?
ನಮ್ಮ ಮಳೆ ಕೆಲಸ ಆಯ್ತದೆ.
ಮಳೆಲೇ ಕೆಲಸ ಆಗೋದು, ಶುಭ ಅರ್ಸಿರೋದು, ಶುಭ ಅರ್ಸಿರೋದು.
ಆಗಲಿಲ್ಲ, ಹಂಗೆ ಬಂದ್ವಿ. ಓಕೆ, ಬಂದ ತಕ್ಷಣ ಮಗು ಓಡ್ ಬಂತು, ಮಗು ಮಗು ಓಡೋಡಿ ಬಂತು ಎತ್ಕೊ ಅಂತ. ಓಕೆ ಓಕೆ, ಈಗ ಅಮ್ಮ ಎಲ್ಲ ಬಂದರು. ಹೇಳಿ
ಎಲ್ಲೋಗಿದ್ದಮ್ಮ?
ಹಾಂ
ಎಲ್ಲೋಗಿದೆ?
ಫಿಲಮ್ ನೋಡ್ತಾ ಇದ್ರು.
ಎಲ್ಲ ಹೋಗಿದ್ದೆ, ಮಳೆ ನೆನ್ಕೊ ಬಂದೆ ನಾನು.
ಹೌದಾ?
ಸುಮ್ಮನೆ ಇರ, ಸುಮ್ಮನೆ ಇರೋ.
ನಾವೆಷ್ಟೇ ದುಡಿದ್ರು
ಸುಮ್ಮನೆ ತೋರಿಸ್ತಾನೆ ಟಿವಿ.
ಇದ್ರಲ್ಲಿ ತಗೊಳಲ್ಲ ಬಿಡಮ್ಮ.
ಎತ್ಕೊ, ಎತ್ಕೊಂಡ್ರೆ ನಿಂದು, ಇಲ್ಲಾಂದ್ರೆ ನಂದು.
ಸರಿ.
ಎತ್ಕೊಂಡ್ರೆ ನಿಂದು ಇಲ್ಲ ನಮ್ದು.
ಎತ್ಕೊಂಡ್ರೆ ನಿಂದಿಲ್ಲ ನಂದು ದುಡ್ಡು.
ಈಸ್ಕೊರಮೆ, ನೀನ್ ಪರ್ಸ ಏನಕ್ಕೆ ಮುಟ್ಟೋದು ನೀನು?
ನೋಡಲ್ಲಿ, ಕೊಡು ಕೊಡು ಅಂತಾನೆ. ಅಲ್ಲಡ, ಕೊಡು ಕೊಡು ಅಂತಾನೆ.
ಎತ್ಕ ದುಡ್ಡು. ಆಯ್ತಪ್ಪ ಆಯ್ತಪ್ಪ, ಮುಂದೆ ಮುಂದೆ ಕೊಡ್ತೀನಿ, ಆಯ್ತು.
ಕೊಡು ಅಂತ ನೋಡಲ್ಲಿ ಅಮ್ಮ.
ಎತ್ಕೊ ದುಡ್ಡು, ಎತ್ಕೊ
ಇಲ್ಲಿ ಅರ್ಜುನ ದುಡ್ಡಿನ ಮಳೆನ ಸುರಿಸ್ತಿದ್ದಾನೆ.
ದುಡ್ಡು ಎತ್ಕೊಂಡು.
ಏನವ ದುಡ್ಡು ಎತ್ಕೊಂಡ್ಬಿಟ್ಟವನೆ, ಅಷ್ಟೇನಾ? ಮುಗೀತಾ?
ಅಷ್ಟೇ, ನಂಗೆಲ್ಲ ಮಾಡಲ್ಲ.
ಏ
ಕೊಡು ಕೊಡು ಅಂತ ಗಾಡಿ ಕೊಡ್ತಾನೆ ನೋಡವನು ಈ ಥರ.
1000 ರೂಪಾಯಿ ಈ ಸತಿ ಹಬ್ಬಕ್ಕೆ ಬಟ್ಟೆ ತಗೋ. ಆಯ್ತು ಬಾರಪ್ಪ, ಆಯ್ತು ಬಾರಪ್ಪ. ಓಕೆ, ಈಗ
ತರ್ತೀನಿ ಬಿಡು. ಹೋದಾಗ ತಂದು ಕೊಡ್ತೀನಿ. ಏನು ಅರ್ಜುನ,
ಬಾಕ್ಸೇ ಬೇಕಪ್ಪ ನಮಗೆ. ಚಕ್ಲಿ ತುಪ್ಪದಲ್ಲೇ ಮಾಡಿರೋ ಚಕ್ಲಿ ಅಲ್ಲ, ಬೆಣ್ಣೆ, ಬೆಣ್ಣೆನೂ ತುಪ್ಪನ.
ಕೋಡ್ಬಳೆ ಬೆಣ್ಣೆ.
ಯಾರು ಬಂದವ್ರು ನಮ್ಮ ಮನೆಗೆ?
ನಮ್ಮ ಮನೆಗೆ ಒಬ್ರು ನೆಂಟರು ಬಂದವ್ರೆ.
ಬೆಣ್ಣೆ ಕೃಷ್ಣ. ಬೆಣ್ಣೆ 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 ಕೃಷ್ಣ.
ಕೃಷ್ಣ.
ನಮ್ಮ ಅಣ್ಣ ಬತ್ತಾ ಚಕ್ಲಿ ಕೋಡ್ಬಳೆ ಎಲ್ಲ ತಂದಿದ್ರು, ತಿಂತಾ ಇದ್ದು. ಇದೆಲ್ಲ ಮುಂಚೆ ಸಿಗುತ್ತಲ್ಲ ಆ ಥರ ವೇಣು ಇದು ಕೋಡ್ಬಳೆ.
ತಿನ್ನು.
ಹೇಳ ಬೆಣ್ಣೆ ಕೃಷ್ಣ
ನೀನು ಏನಪ್ಪ ಹೇಳಪ್ಪ ಬೆಣ್ಣೆ ಕೃಷ್ಣ.
ಏನು ಹೇಳೋಣ, ಏನು ಕೇಳಿ ಏನು ಹೇಳ್ತೀನಿ.
ಹಾಂ, ಏನೂ ಇಲ್ಲ ಹೇಳು, ನಾರ್ಮಲಾಗಿ ಏನಾರ ಹೇಳು. ಏನು ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ ನಮ್ಮ ಮನೆಗೆ?
ಬರಬೇಕು ಅನ್ನಿಸ್ತು ಬಂದೆ.
ಅಪರೂಪಕ್ಕೆ ಬಂದು ಆ ಸೋಫಾ ಮೇಲೆ ಹಾಕಿರೋದೆಲ್ಲ ತೆಗೆದು ಕಿತ್ತೆ ಕೂತಿದ್ಯಾ?
ಯಾಕೆ ಕೂತ್ಕೊಳ್ಳ?
ಅಪರೂಪದ ಅತಿಥಿ. ನಾವು ನೆಮ್ಮದಿಗೆ ಏನು ತಿನ್ನಕ್ಕಾಗಲ್ಲ, ಯಾಕೆ ಅಂದರೆ ಇವ್ನು ಬಿಡೋದು ಇಲ್ಲ.
ಏನಕ್ಕೆ ಅಂದರೆ ಚಕ್ಲಿ ಅಂದರೆ ಇಷ್ಟ, ಅದಕ್ಕೆ ಕಚ್ಚಿ ಕಚ್ಚಿ ತಿನ್ನಿಸ್ಬೇಕು.
ಹೊರಗಡೆ ಮಳೆ, ತುಂಬಾ ಮಳೆ ಬರ್ತೈತೆ.
ಆ್ಯಕ್ಚುಲಿ ನಾನು ಏನು ವ್ಲಾಗುಗೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂದ್ಬಿಟ್ಟು ಫುಡ್ ಸ್ಟ್ರೀಟ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ನೋಡಿದ್ರೆ ಮಳೆ ಬಂತು. ಸೊ ಮಳೆ ನಿಂತ ಮೇಲೆ ನೋಡ್ತೀವಿ, ಆದರೆ ಹೋಗ್ತೀವಿ, ಇಲ್ಲಾಂದರೆ ಹೋಗಲ್ವಾ.
ಹೋಗಲ್ಲ.
ಈ ತರ ಮಳೆ ಬರ್ತಿದ್ರೆ ಎಲ್ಲಿ ಹೋಗ್ತೀಯೋ, ಅಷ್ಟೊಂದು ಸಿಕ್ಕಾಪಟ್ಟೆ ಮಳೆ ಬರ್ತೈತೆ.
ಇದು ಬಂದ್ಬಿಟ್ಟು ಫುಡ್ ಸ್ಟ್ರೀಟು ಕಂಪ್ಲೀಟ್. ನೀವು ಎಲ್ಲಿಂದ ಎಲ್ಲಿವರೆಗೂ ನೋಡ್ತೀರಾ ಫುಲ್ಲು ತೋರಿಸೋಣ ಒಂದ್ಸತಿ ಅವ್ರಿಗೆ ಫುಲ್ ಎಲ್ಲ.
ಸೊ ಇನ್ನೂ ಮುಂದೆ ಇದೆ ಎಲ್ಲ ನೋಡಿ, ಇಲ್ಲೆಲ್ಲ ಅದೇ ಇರೋದು. ನಾವು ರಿವ್ಯೂ ಮಾಡಕ್ಕೆ ಅಂತ ಬಂದಿಲ್ಲ, ಸೊ ಸುಮ್ಮನೆ ತಿನ್ನೋಣ ಅಂತ ಬಂದ್ವಿ.
ಅಂದರೆ ತಿನ್ನೋಣ ಅಂತ ಬಂದ್ವಿ. ಸೊ ನಿಮಗೂ ತೋರ್ಸೋಣ ಅಂತ. ಇದು ಬಂದ್ಬಿಟ್ಟು Sahakar Nagar food street,
Sahakar Nagar ಹತ್ರನೇ. ಸಾಕಾರ ನಗರ ಹತ್ರ ಫುಡ್ ಸ್ಟ್ರೀಟ್
Sahakar Nagar food street ಅಂತ ನೀವು ಹೊಡೆದ್ರೆ ಸೊ ಗೂಗಲಲ್ಲಿ ಮ್ಯಾಪ್ ಕರ್ಕೊಂಬಂದು ಬಿಡುತ್ತೆ. ಸೊ ಇದ್ರ ಮ್ಯಾಪ್ ಲಿಂಕ್ ಕೂಡ ನಾವು ಕೊಟ್ಟಿರ್ತೀವಿ ಡಿಸ್ಕ್ರಿಪ್ಷನಲ್ಲಿ, ಯಾರಿಗೆ ಬರಬೇಕು ಅಂತ ಇರುತ್ತೆ ಬನ್ನಿ. ಇದು ಬಂದ್ಬಿಟ್ಟು ನನ್ನ ಫ್ರೆಂಡ್ ರಜಪೂತನ ಘರಾನ ಅಂತ.
ಇದೆ.
ಇದು ಅರ್ಜುನ್ ಫ್ರೆಂಡ್.
ಸೊ ಇದು ಎರಡು ನನ್ನ ಫ್ರೆಂಡು. ಅಲ್ಲಿ ಬಂದ್ಬಿಟ್ಟು ಟೀ, ಇಲ್ಲಿ ಬಂದ್ಬಿಟ್ಟು ಓನ್ಲಿ ಚಿಕನ್ನು.
ಇದು ಅಷ್ಟೇ ಸೀ ಫುಡ್.
ಸೊ ಆ ಥರ ಈಗ ಇಲ್ಲಿ ಬಂದ ನಾವು ಫಸ್ಟ್ ತಗೊಂಡಿದ್ದು
ಇದು ಹನಿ ಚಿಕನ್.
ಹನಿ ಚಿಕನ್ನು. ಇದಕ್ಕೆ ಹನಿ ಹಾಕಿರ್ತಾರೆ. ಈ ಮಳೆ ಒಳ್ಳೆ ಮಳೆ ಅಂದ್ರೆ ಮಳೇಲಿ ಬಂದಿರೋದ್ಕು ಇದು ತಿಂತಿರೋದ್ಕು.
ಓಕೆ, ಇವಾಗ ನಾನು ತಿಂದ್ಬಿಟ್ಟು ಆಮೇಲೆ
ನೆಕ್ಸ್ಟ್ ಏನ್ ತಿಂತೀವಿ ನೋಡೋಣ.
ಮಳೆ ಎಳಿ ಅವಾಗ್ಲೇ 2 ಸತಿ ನೆನೀತಾ ಇದೀವಿ ಯಾವಾಗಿಂದ.
ಮಳೆ ಡೇ ಇವತ್ತು, ರೈನ್ ಡೇ.
ಹೆವಿ ಚಳಿ ಆಗ್ತೈತೆ. ಏನ್ ಗೊತ್ತಾ, ಮಳೇಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೋಗೋಣ ಹೋಗೋಣ ಅನ್ಬಿಟ್ಟು ಎಷ್ಟು 1.5 ಅವರ್ ಆಗೋಯ್ತು, ಮಳೆನೇ ನಿಂತಿಲ್ಲ. ಅದಕ್ಕೆ ತಲೆ ಕೆಡ್ಸ್ಕೊಂಡ್ಬಿಟ್ವಿ ನಾವು.
ವಿಡಿಯೋನು ಮಾಡಕ್ಕಾಗ್ಲಿಲ್ಲ ಈ ಮಳೆಯಿಂದ.
ಅಷ್ಟೇ. ನಾವೇನೇನ್ ತಿಂದ್ವಿ ಗೊತ್ತಾ, ಇಲ್ಲೇ ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ. ನಾವೇನೇನ್ ತಿಂದ್ವಿ ಅಂದ್ರೆ ಚಿಕನ್ ಬರ್ಗರ್ ಒಂದ್ ತಿಂದ್ವಿ, ಪಿಜ್ಜಾ ಒಂದ್ ತಿಂದ್ವಿ, ಮತ್ತೆ ಅದು ಚಿಕನ್ ಲಾಲಿಪಾಪ್ ಅಲ್ಲ ಅದು
ಏಯ್ ಮಳೆ ಚಿಕನ್ ಮಳೆ ಎಲ್ಲ ಮರ್ತೋಯ್ತವ್ರೆ.
ಅಷ್ಟೇ ತಿಂದಿದ್ದು.
ಓಕೆ, ನೆಕ್ಸ್ಟ್ ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ. ನಿಮ್ಮ ಹತ್ರ ನಾನು ಸ್ವಲ್ಪ ಪರ್ಸನಲ್ ಮಾತುಕತೆ ಮಾತಾಡ್ಬೇಕಿದೆ.
ಓಕೆ.
ಸೊ ಏನಂದರೆ ತುಂಬ ಜನ ನನಗೆ ಎಷ್ಟು ಜನ ವಿಶ್ ಮಾಡಿದ್ರಿ ಅಂದರೆ ಬರ್ಡೇಗೆ, ಕಮೆಂಟ್ಸಲ್ಲೂ ಅಷ್ಟೇ, ಯೂಟ್ಯೂಬ್ ಕಮೆಂಟ್ಸಲ್ಲೂ ಅಷ್ಟೇ ತುಂಬ ಜನ ಮಾಡಿದ್ರಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ 200 ಜನ, 200+ ಇದು ವಿಶ್ ಮಾಡಿದ್ರಿ, ಮೆಸೇಜ್ ಮಾಡಿದ್ರಿ. ಮತ್ತು ಫೋನ್ ಕಾಲ್ಸು ಅಷ್ಟೇ, ಎಷ್ಟು ಜನ ಫೋನ್ ಮಾಡಿ ವಿಶ್ ಮಾಡಿದ್ರಿ ಅವತ್ತು ನನ್ನ ಬರ್ಡೇ ದಿನ. ನಿಜ ತುಂಬ ಖುಷಿಯಾಗುತ್ತೆ. ನೀವು ನಿಮ್ಮ ಮನೆ ಮಕ್ಕಳು, ನಮ್ಮ ಮನೆಯವರು ಅಂತ ನೋಡೋದು ತುಂಬ ಕಮ್ಮಿ. ಅದರಲ್ಲಿ ನಮ್ಮನ್ನು ನಿಮ್ಮ ಮನೆಯವ್ರ ಥರ ನೋಡ್ತೀರಾ. ಸೊ ಅದಕ್ಕೆ ನಾವು ಯಾವತ್ತೂ ಚಿರಋಣಿ. ನಿಜ ತುಂಬ ಖುಷಿ ಆಯಿತು. ಓಕೆ, ಈಗ ನನ್ನ ಕಣ್ಣಿಗೆ ಡ್ರಾಪ್ಸ್ ಹಾಕೊಬೇಕು. ಕಣ್ಣು ಉರಿ ಸ್ಟಾರ್ಟ್ ಆಯಿತು, ಅಲರ್ಜಿನೂ ಸ್ಟಾರ್ಟ್ ಆಗ್ತಿದೆ ಈಗ. ಓಕೆ, ಇನ್ನು ಇವತ್ತು ಒಳ್ಳೆ ಮಳೆ, ಮಳೇಲಿ ನಾನು ನೆಂತ್ಕೊಂಬಂದಿದ್ದಕ್ಕೆ ಒಳ್ಳೆ ನಿದ್ದೆ ಬರುತ್ತೆ. ಈಗ ಮಲ್ಕೊಂಡು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೀವಿ. ಅಲ್ಲಿವರೆಗೂ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋವರೆಗೂ ಎಲ್ಲರಿಗೂ bye bye, take care, love you all.